ಕೊಟ್ಟಿದ್ದೀಗ
ಮನೆಗೆ ವಿಜಯನಗರ, ಕುವೆಂಪು ನಗರ ಸೇರಿ 500 ಮನೆಗೆ ಕನೆಕ್ಷನ್ ಆಗಿದೆ ಗ್ಯಾಸ್.
ಗೌರ್ಮೆಂಟ್ ಆರ್ಡರ್ ಇದೆಯಲ್ಲ, ಒಂದು ಕಾಪಿ ಕೊಡಿ. ಗೌರ್ಮೆಂಟ್ ಆರ್ಡರ್ 30 ರೂಪಾಯಿಗಿಂತ ಕಡಿಮೆ ತಗೊಳ್ಳಲ್ಲ. ಎರಡು ಫ್ಲೋರ್ ಮೇಲೆ ಹಾಕ್ಬೇಕಂದ್ರೆ 50 ರೂಪಾಯಿ ಕೊಡುತ್ತೆ. ಆಯ್ತಾ?
ಅಂದರೆ ಮನೆ ಟ್ರಾನ್ಸ್ಫರ್ ಆದಮೇಲೆ ಪುನಃ ಅದಕ್ಕೆ ಬೆಲೆನೂ ಅಲ್ಲಿ
ಸರ್ಕಾರದ ಪಾಲಿಸಿನೇ ಇದೆ. ಏಜೆನ್ಸಿ ಅವರು 5 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಯಾರ ಮನೆಗೂ ಸಿಲಿಂಡರ್ ತಂದು ಹಾಕಿದ್ರೆ ದುಡ್ಡು ಕೇಳೋಂಗಿಲ್ಲ. ಅವನು ಏಜೆನ್ಸಿ ಅವ್ನು ಕೊಡ್ಬೇಕು. ಹಾಗೆ ದುಡ್ಡು ಇಸ್ಕೊಳ್ತಾರೆ ಇಲ್ವಾ? ಹಾಗಾಗಿ ಎಲ್ರಿಗೂ ಸಮಸ್ಯೆ ಇದೆ. ಇದಕ್ಕೊಂದು ನಾವೆಲ್ಲರೂ ಸೇರಿ ಸ್ಪಂದಿಸೋಣ.
ಸರ್, ಈಗ ಇದಕ್ಕೆ.
ಒಂದು ನಿಮಿಷ ಸರ್. CNG ಬದಲು PNGನ ಕೊಡಬೇಕು ಅಂತ ಹೇಳಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದ ಸರ್ಕಾರ ತೀರ್ಮಾನ ಕೈಗೊಂಡು ದೇಶಾದ್ಯಂತ ಎಲ್ಲ ನಗರಗಳಲ್ಲೂ ಕೂಡ ಪೈಪ್ಡ್ ಗ್ಯಾಸನ್ನು ಕೊಡುವಂತಹ ಯೋಜನೆಗಳು ಬಂದು ಕೆಲವು ಕಡೆ ಕಾರ್ಯಾರಂಭ ಆಗಿದೆ, ಕೆಲವು ಕಡೆ ಕುಂಠಿತವಾಗಿ ನಡೀತಾ ಇದೆ, ಕೆಲವು ಕಡೆ ಮುಗಿಯ ಹಂತಕ್ಕೆ ಬಂದಿದೆ. ನಮ್ಮ ಮೈಸೂರಿನಲ್ಲೂ ಕೂಡ ಗ್ಯಾಸ್ ಮುಖಾಂತರವಾಗಿ, ಪೈಪ್ ಮುಖಾಂತರವಾಗಿ ಗ್ಯಾಸ್ ಕೊಡಬೇಕು ಅನ್ನೋ ಯೋಜನೆಗೆ ನಮಗೆ ಕಳೆದ ವರ್ಷನೇ ನಾವೊಂದು ತೀರ್ಮಾನ ತೆಗೆದುಕೊಂಡು ಪ್ರಾರಂಭದಲ್ಲಿ ವಿಜಯನಗರ ಫಸ್ಟ್ ಸೆಕೆಂಡ್ ಸ್ಟೇಜು, ಇದು ಈಗ ಕುವೆಂಪು ನಗರ, ಇದು ಕೆಲವು ಸ್ಟೇಜ್ಗಳಲ್ಲಿ ನಾವು ಕೊಡಬೇಕು. ಈಗ ಬಹುಶಃ ಹೆಬ್ಬಾಳದಲ್ಲಿ ಕೊಟ್ಟಿದ್ದೀವಲ್ಲ, ಎಷ್ಟು ಇಲ್ಲಿ ಕೊಟ್ಟಿದ್ದ?
ವಿಜಯನಗರ.
ವಿಜಯನಗರದಲ್ಲಿ ಒಂದ್ ಕಡೆ ಕೊಟ್ಟಿದ್ದೀವಿ, ಒಂದು 500 ಮನೆಗೆ ಆಲ್ರೆಡಿ ಗ್ಯಾಸ್ ಬರ್ತಾ ಇದೆ. ಕುವೆಂಪು ನಗರದಲ್ಲಿ ಪೈಪ್ ಲೈನ್ ಲೇ ಮಾಡಿದ್ವಿ, ಒಂದು ಬಡಾವಣೆಯಲ್ಲಿ ಒಂದು ಸ್ಟೇಜ್ ಅಲ್ಲಿ ಮಾತ್ರ ಪೈಪ್ ಲೈನ್ ಲೇ ಮಾಡಿದ್ವಿ. ಇದುವರೆಗೂ 10,000 ಮನೆಗಳಿಗೆ ಪ್ಲಂಬಿಂಗ್ ಕೆಲಸ ಮುಗಿದಿದೆ. ಆದರೆ ಈ ಮಧ್ಯದಲ್ಲಿ 1 ಮೀಟರ್ ಏನು ಚರಂಡಿ ತೆಗೆದೋದಕ್ಕೆ ಪೈಪ್ ಲೈನ್ ಅನ್ನ ಅಳವಡಿಸೋದಕ್ಕೆ ಕಾರ್ಪೊರೇಷನ್ಗೆ ಲ್ಯಾಂಡ್ ಯೂಸೇಜ್ ಚಾರ್ಜಸ್ ಅಂತ 1956 ರೂಪಾಯಿ ಕೊಡಬೇಕಿತ್ತು. ಅದು ತುಂಬಾ ಕಾಸ್ಟ್ಲಿ ಆಗ್ತಾ ಇದ್ದಿದ್ದರಿಂದಾಗಿ ಅದನ್ನ ಗ್ರಾಹಕರ ಮೇಲೆ ಅದನ್ನ ವರ್ಗಾಯಿಸ್ತಾರೆ. ಅದರಿಂದ ಗ್ಯಾಸನ್ನು ಕೂಡ ಒಂಥರ ಅನ್ವಯಬಲ್ ಆಗ್ಬಿಡ್ತದೆ, ಅದು ದುಬಾರಿ ಆಗುತ್ತೆ ಅಂತ ಹೇಳಿ ಒಂದು ನಾವು ಹಿಂದೆ ಸೋಮಣ್ಣ ಸಾಹೇಬರು IDD minister ಆಗಿರೋ ಸಂದರ್ಭದಲ್ಲಿ ಸಾಕಷ್ಟು ಅಪೀಲ್ಗಳು ಬಂತು. ಅದ್ರ ಮೇಲೆ ಒಂದು ಡ್ರಾಫ್ಟಿಂಗ್ ಕೂಡ ನಡೀತು. ಮಾನ್ಯ MB Patil ಸಾಹೇಬರು IDD minister ಆದ ನಂತರ ಆ ಡ್ರಾಫ್ಟನ್ನು ಅವರು ಕೂಡ ಬಹಳ ಕೂಲಂಕಷವಾಗಿ ಅದನ್ನು ನೋಡಿ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಆದಂತಹ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಮಾತಾಡಿ ಅದಕ್ಕೆ ಅವರು ಒಪ್ಪಿಗೆಯನ್ನು ಕೊಟ್ಟು ಕೊನೆಗೆ ಅದು ಚೀಫ್ ಸೆಕ್ರೆಟರಿ ಹತ್ರ ಹೋಗಿ ಅಲ್ಲಿಂದ ಲಿಸ್ಟಾಗಿ ಕ್ಯಾಬಿನೆಟ್ ಡಿಸಿಷನ್ ಕೂಡ ಆಗಿ 2023 ನವೆಂಬರ್ ನಾವು ಗ್ಯಾಸ್ ಪೈಪ್ ಲೈನ್ಗಳನ್ನ ಲೇ ಮಾಡಿ, ಯಾಕಂದ್ರೆ ಮೇನ್ ಪೈಪ್ ಲೈನ್ ಲೇ ಮಾಡಿ ಆಗಿದೆ. ಇದು ಹೆಬ್ಬಾಳದಲ್ಲಿರುವಂಥ ಪ್ಲಾಂಟ್ ಇಂದ ನಮ್ಮ ರಿಂಗ್ ರೋಡ್ನಲ್ಲಿ ಮೇನ್ ಪೈಪ್ ಲೈನ್ ಹಾದು ಹೋಗಿದೆ. ಇನ್ನು ಎಲ್ಲ ಬಡಾವಣೆಗಳಿಗೆ ನಾವು ಚಿಕ್ಕ ಚಿಕ್ಕ ರಸ್ತೆನಲ್ಲಿ ಆ ಪೈಪ್ ಲೈನ್ ಲೇ ಮಾಡಿಬಿಟ್ಟು ಅದನ್ನ ಗ್ಯಾಸನ್ನು ಕೊಡಬೇಕು. ಪ್ಲಂಬಿಂಗ್ ಕೆಲಸನ ಬೇರೆ ಇನ್ನೊಂದು ಟೀಮ್ ಮಾಡ್ತದೆ.
ಒಳಗಡೆ ಚಿಕ್ಕ ಚಿಕ್ಕ ರಸ್ತೆಗಳಲ್ಲಿ ಪೈಪ್ ಲೈನ್ ಲೇ ಮಾಡೋದು ಕೆಲಸಗಳು ಬೇರೆಯವ್ರು ಮಾಡ್ತಾರೆ, ಮೇನ್ ಪೈಪ್ ಲೈನ್ ಲೇ ಮಾಡೋರು ಬೇರೆ ಏಜೆನ್ಸಿಗಳು ಮಾಡ್ತಾರೆ. ಹೀಗೆ ಸೈಮಲ್ಟೇನಿಯಸ್ ಆಗಿ ಏಕಕಾಲಕ್ಕೆ ಎಲ್ಲ ಕೆಲಸಗಳು ಪ್ರಾರಂಭ ಆಗಬೇಕು. ಅದಕ್ಕೆ ಕಾರ್ಪೊರೇಷನ್ ಇಂದ ನಮಗೆ ಪರ್ಮಿಷನ್, ಒಂದು ಫಾರ್ಮಲ್ ಆಗಿ ಅಧಿಕೃತವಾಗಿ ನಮಗೊಂದು ಅನುಮತಿ ಪತ್ರ ಬೇಕು. ಅದಕ್ಕೋಸ್ಕರ ಇವತ್ತು ಮೀಟಿಂಗ್ ಮಾಡಿದ್ವಿ. ಮಾನ್ಯ ಆಯುಕ್ತರು ಇದನ್ನ ಸರ್ಕಾರಕ್ಕೆ ತಕ್ಷಣ ಬರೆದು, UD secretary ಅವರಿಗೆ ಬರೆದು, ಹಾಗೆ ಇವತ್ತು ಅವರ ಅಡ್ಮಿನಿಸ್ಟ್ರೇಟರ್ ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಅವ್ರ ಹತ್ರನೂ ಕೂಡ ಈ ವಿಷಯನ ಪ್ರಸ್ತಾಪನೆ ಮಾಡಿ ಕೂಡಲೇ ಅದಕ್ಕೆ ಪರ್ಮಿಷನ್ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಾನು ಅವರಿಗೆ ಧನ್ಯವಾದ ಹೇಳ್ತೀನಿ. ಹಾಗೆ ಈ ಒಂದು ಸಭೆಯಲ್ಲಿ ಎಲ್ಲ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಅವರ ಜವಾಬ್ದಾರಿ ಇರುತ್ತೆ. ರೆಸ್ಟೋರೇಷನ್ ಏನಾಗುತ್ತೆ ರಸ್ತೆ, ಆ ಸಂದರ್ಭದಲ್ಲಿ ಅಲ್ಲೆಲ್ಲ ಝೋನಲ್ ಆಫೀಸರ್ಸ್ ಉಳಿದವರು ಅವರೇ ರೆಸ್ಟೋರೇಷನ್ದು ಮುಂದೆ ನಿಂತ್ಕೊಂಡು ಅದನ್ನ ಮಾಡಬೇಕಾಗುತ್ತೆ. ಅದ್ರದ್ದು ಏನು ಸ್ಪೆಸಿಫಿಕೇಶನ್ ಕೊಡ್ತಾರೆ ಅದಕ್ಕೆ ತಕ್ಕ ಹಾಗೆ ಅವರು ತೃಪ್ತಿದಾಯಕವಾಗಿದೆ, ಸ್ಯಾಟಿಸ್ಫ್ಯಾಕ್ಟರಿ ಆಗಿದೆ ಆ ರೆಸ್ಟೋರೇಷನ್ ಅಂತ ಅಂದಾದ್ಮೇಲೆ ಬ್ಯಾಂಕ್ ಗ್ಯಾರಂಟಿಯನ್ನು ವಾಪಸ್ ಕೊಡ್ಬೋದೇ ಹೊರತು, ಇಲ್ಲ ಅದು ಸ್ಯಾಟಿಸ್ಫ್ಯಾಕ್ಟರಿ ಇಲ್ಲ ಅಂತಂದ್ರೆ ಆ ಬ್ಯಾಂಕ್ ಗ್ಯಾರಂಟಿನೂ ಕೂಡ ಅದನ್ನ ಮುಟ್ಟುಗೋಲು ಹಾಕೊಳ್ಳೋದಕ್ಕೂ ಕೂಡ ಕಾರ್ಪೊರೇಷನ್ಗೆ ಅವಕಾಶ ಇದೆ. ಅದಕ್ಕೆ ಕಂಪನಿಯವರು ಕೂಡ ಒಪ್ಕೊಂಡಿದ್ದಾರೆ. ಅವರು ಆ ರೇಟನ್ನ ಫಿಕ್ಸ್ ಮಾಡಿದ್ರು. ಮೈಸೂರು ಸಿಟಿ ಕಾರ್ಪೊರೇಷನ್ ಆಗಿರೋದ್ರಿಂದ ಅದೇ ರೇಟನ್ನ ನಾವು ತಗೊಂಡಿದ್ದು. ಆದ್ರೆ ಅಲ್ಲೂ ಕೂಡ ಅದು ಎಲ್ಲ ಅದು ಅಷ್ಟಾಗಲ್ಲ, ವಯಬಲ್ ಆಗಲ್ಲ, ಅದು ಜನರಿಗೆ ದುಬಾರಿ ಆಗ್ಬಿಡುತ್ತೆ ಅಂತ ಹೇಳಿ ಕಂಪನಿಯವರು ಕೂಡ ಇಷ್ಟೊಂದು ರೇಟನ್ನು ಫಿಕ್ಸ್ ಮಾಡಿದ್ರಲ್ಲ ಅಂತ ಹೇಳಿ ಅವರು ಕೇಳಿದಾಗ ಅಲ್ಲಿ 1300 ರೂಪಾಯಿ ಗಿಳಿಸಿದ್ರು, ಕೊನೆಗೆ 700 ರೂಪಾಯಿ ಗಿಳಿಸಿದ್ರು. ಈಗ ರಾಜ್ಯಕ್ಕೆ ಅನ್ವಯವಾಗುವಂತೆ ಒಂದೇ ಪಾಲಿಸಿನ ತರಲಾಗಿದೆ. ಯಾಕಂದ್ರೆ ಗುಜರಾತ್ ಇರ್ಬೋದು, ಕೇರಳ ಇರ್ಬೋದು, ಅಥವಾ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಜಸ್ಟ್ 1 ರುಪಿ ಇದಕ್ಕೆ ಒಂದು ಮೀಟರ್ಗೆ 1 ರುಪಿ ಅಷ್ಟೇ ಕೊಟ್ಟು ಅವರಿಗೆ ಇದನ್ನು ಮಾಡಿದ್ದಾರೆ, ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೇಮ್ ಪಾಲಿಸಿನ ನಮ್ಮ ಕರ್ನಾಟಕದಲ್ಲೂ ತರಲಾಗಿದೆ. ಇದು ಇಡೀ ರಾಜ್ಯಕ್ಕೆ ಅನ್ವಯವಾಗುವಂಥ ಒಂದೇ ಯೂನಿಫಾರ್ಮ್ ಪಾಲಿಸಿನ ತರಲಾಗಿದೆ.
That means ಈಗ.
Nandini, BharathNewstv, Mysore.